ಅಲ್ಪಸಂಖ್ಯಾತರು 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 ಅಂತ ಎಲ್ಲ ಅಲ್ಪಸಂಖ್ಯಾತರಿಗೆ ನೋಡ್ತಾರೆ. ಮೋದಿ ಇಲ್ಲದೆ ಹೋಗಿದ್ರೆ ರೋಡ್ಗಳಲ್ಲಿ ಹೆಣ ಬಿದ್ದಿರೋದು ಅದು ಮುಚ್ತಾ ಇಲ್ಲ ಇವರು ನಮ್ಮ ಕಾಂಗ್ರೆಸ್ನವರು. ಈ ಗಂಡಸರಿಗೆ ಸರಾಯಿ ಕೂಡಿಸಿ ಹೆಂಗಸರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ.
ಫ್ರೀ ಬಿಟ್ಟಿದ್ದಾರೆ ಅಷ್ಟೇ ಅವರು. ಫ್ರೀ ಬಿಟ್ಟು ಎಲ್ಲ ನಮಗೆ ಟ್ಯಾಕ್ಸ್ ಹಾಕ್ತಾ ಇದಾರಲ್ಲ ಜಾಸ್ತಿ, ಎಲ್ಲ ರೇಟ್ ಜಾಸ್ತಿ ಮಾಡಿ ಅದನ್ನೇ ಆ ದುಡ್ಡೇ ಕೊಡ್ತಾರದು ಅವ್ರ ಅಪ್ಪನ ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ.
ಅದು ಬಿಟ್ಟುಬಿಟ್ಟು ಸೋಮವಾರ ತನ ಎಂಟು ಎಂಟು ಗಂಟೆ ಆಗಲಿ ಮೇಲೆ ಕೇಳಲ್ಲ, ಮಲ್ಕೊಂಡಿರ್ತಾರೆ, ಕೆಲಸ ಮಾಡಲ್ಲ. ಗಂಡ ಕೆಲಸ ಮಾಡಬೇಕು, ಹೆಂಡ್ತಿ ಮ ಚೇರ್ ಮ್ಯಾಗ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಇರ್ತಾಳೆ ಅಷ್ಟೇ ವಿನಃ ಸೋಂಬೇರಿತನ ಜಾಸ್ತಿ ಆಯಿತು.
ನಾವು ಸಾಲಗಳು ಮಾಡಿಕೊಂಡು ಜೀವನ ಮಾಡೋದು ಕಷ್ಟ ಇದೆ. ಆದರೆ ಫ್ರೀ ಬಸ್ ಬಿಟ್ಟು ಎಲ್ಲ ನಮ್ಗೆ ತುಂಬ ಲಾಸ್ ಆಗಿದೆ. ಸಾಯ್ಬೇಕಷ್ಟೇ ನಾವಿನ್ನು.
siddaramaiah ಆಡಳಿತದ ಬಗ್ಗೆ ಬೇಗ ದೇಶ ಮಾರ್ಕೊಂಡು ಹೋಗುವಂಥ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರೆಡ್ಡಿ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಆಯಿತು,
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಸಿಗ್ತಿದ್ಯಾ ಸರ್?
ಹೌದು. ಈ ಗಂಡಸರಿಗೆ ಸರಾಯಿ ಕೂಡಿಸಿ ಹೆಂಗಸರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಅಕ್ಕಿ ಕೊಡ್ತಾ ಇಲ್ಲ, ಅದಕ್ಕೆ ದುಡ್ಡು ಕೊಡ್ತಿದ್ದಾರೆ. ಪ್ಲಸ್ ಬ ಗಂಡಸರಿಗೆ ಬಸ್ಸುಗಳಲ್ಲಿ ಸಂಬಳ ಇದು ಚಾರ್ಜ್ ಜಾಸ್ತಿ ಮಾಡಿ ಹೆಂಗಸರು ಫ್ರೀ ಕೊಟ್ಟಿದ್ದಾರೆ.
ಟಿಕೆಟ್
ಹೆಂಗಸರು ಬ ಬ್ಯಾಗ್ ಎತ್ಕೊಂಡು ಬಸ್ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಾರೆ ಮನೆಗೆ.
ಈಗ ಗಂಡಸರಿಗೆ ನೋಡೋದಾದ್ರೆ ಬಸ್ಸಲ್ಲಿ ಹದಿನೈದು ಪರ್ಸೆಂಟ್ ಟಿಕೆಟ್ ಜಾಸ್ತಿ ಮಾಡಿದ್ರು.
ಗ ಹೌದು, ಹೆಂಗಸ್ರಿಗೆ ಅದು ಅದು ಅದರಲ್ಲಿ ಫ್ರೀ, ಹೆಂಗಸ್ರಿಗೆ ಫ್ರೀ ಕೊಡ್ತಾರೆ, ಗಂಡಸರಿಗೆ ಜಾಸ್ತಿ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ ಅಷ್ಟೇ. ಇನ್ನೇನು ಅನುಕೂಲ ಏನೂ ಆಗಿಲ್ಲ ರೈತರಿಗೆ, ಪಬ್ಲಿಕ್ಸ್ಗೆ ಏನು ಅನುಕೂಲ ಆಗಿಲ್ಲ.
ಈಗ ಅನುಕೂಲ ಆಗಿಲ್ಲ ಅಂತ ಹೇಳಿದ್ರಿ.
ಹ್ಞೂ
ಈಗ ಬಸ್ ಫ್ರೀ ಬಿಟ್ಟು ಒಂದು ಕಡೆಯಿಂದ ಗಂಡಸರಿಗೆ ಕಷ್ಟ ಆಗಿದೆ, ಟಿಕೆಟ್ ದರ ಏರಿಕೆ.
ಹೌದು,
ಇನ್ನೊಂದು ಕಡೆ ನೋಡೋದಾದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು, ಸಿಗ್ತಿದ್ಯಾ ಸರ್ ಅದೀಗ?
ಕೆಲವ್ರು ಸಿಗ್ತಾ ಇದೆ, ಕೆಲವ್ರಿಗೆ ಸಿಗ್ತಿಲ್ಲ, ಬತ್ತೇನು ಬರ್ತಾನೆ ಇಲ್ಲ. ಕೆಲವರು ಬಂದಿಲ್ಲ ಅಂತ ಗೋಳಾಡ್ತಾರೆ, ಕೆಲವರು ಅವ್ರ ಮುಖ ಮಾ ಅವ್ರು ಬೈಕಂತಾರೆ, ಕೆಲವರು ಕೊಟ್ಟವ್ರು ಹೊಗಳ್ಕೊಂತಾರೆ. ಇದೇ ರೀತಿ ನಡೀತಿದೆ. ಏನು ಅಭಿವೃದ್ಧಿ ಕೆಲಸ ಏನೂ ಇಲ್ಲ, ಅಭಿವೃದ್ಧಿ ಕೆಲಸ ಏನೂ ಮಾಡ್ತಾ ಇಲ್ಲ. ಈಗ ಬಂದಿದ್ದಲ್ಲ ಅವ್ರು ಕೊಡೋಕ್ಕೆ, ಅವ್ರು ತಿನ್ನೋಕ್ಕೆ, ಅವ್ರು ಹಂಚ್ಕೊಳಕ್ಕೆ ಸರಿಯಾಗಿದೆ ಅಷ್ಟೇ.
siddaramaiah ಅವ್ರಿಗೆ ಏನು ಹೇಳ್ತೀರಿ?
ಅವ್ರು ಮಾಡೋದೇನೋ ಅವ್ರು ಅವ್ರಿಗೆ ಅವ್ರು ಮಾತಾಡೋದು ದುರಹಂಕಾರ ಮಾತು ಮಾತಾಡ್ತಾರೆ, ಜನ ಸ್ಪಂದಿಸಿ ಮಾತಾಡಲ್ಲ, ಏನು ಕೆಲಸ ಕಾರ್ಯ ಇಲ್ಲ. ಇದೇ ಇದು ಶಕ್ತಿ ಯೋಜನೆ ಅದು ಇದು ಮಾಡಿಸ್ಬಿಟ್ಟು ಓಟ್ ಹಾಕಿ ಗೆಲ್ಲಿಸ್ಕೊಂಬಿಟ್ಟವ್ರೆ. ತಿರುಗಿ ಮತ್ತೆ ಪ್ಲಸ್ ಇವರಂತ ಅಲ್ಪಸಂಖ್ಯಾತರು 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 ಅಂತ ಎಲ್ಲ ಅಲ್ಪಸಂಖ್ಯಾತರಿಗೆ ನೋಡ್ತಾರೆ.
ಈಗ ಬಜೆಟ್ ನೋಡೋದಾದ್ರೆ ನಿನ್ನೆಲ್ಲ ಮೊನ್ನೆ ಆಯಿತು, ಬಜೆಟಲ್ಲಿ ಅಲ್ಪಸಂಖ್ಯಾತರಿಗೆ ಅಂತೇಳಿ ಓಲೈಕೆ
ಎಲ್ಲ ಅವ್ರಿಗೆ ಎಲ್ಲ ಅವ್ರಿಗೆ ಪಬ್ಲಿಕ್ಸ್ಗೆ ಏನು ಇಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟವ್ರೆ.
ಸರ್. ಈಗ ಬಜೆಟಲ್ಲಿ ನೋಡೋದಾದ್ರೆ ಈಗ ವಕ್ಫ್ ಬೋರ್ಡ್ ಅಂತ ಹೇಳೋದನ್ನು ಸ್ಟಾಪ್ ಮಾಡಲೇಬೇಕು ಅಂತ ಹೇಳಿ ಹೋರಾಟ ಪ್ರತಿಭಟನೆ ಎಲ್ಲ ಆಯಿತು, ಇಡೀ ದೇಶದಾದ್ಯಂತ ಆಯಿತು. ಈಗ ನಿನ್ನೆ ನಿನ್ನೆಲ್ಲ ಮೊನ್ನೆ ನಡೆದ ಬಜೆಟಲ್ಲಿ ನೋಡೋದಾದ್ರೆ ವಕ್ಫ್ ಬೋರ್ಡ್ ಅಭಿವೃದ್ಧಿಗೆ ಅಂತೇಳಿ ನೂರೈವತ್ತು ಕೋಟಿ ಇಟ್ಟಿದ್ದಾರೆ.
ಹೌದು ಹೌದು, ನೂರೈವತ್ತು ಕೋಟಿ ಹರ್ಕೊ ವಕ್ಫ್ ಬೋರ್ಡ್ ಅಭಿವೃದ್ಧಿಗೆ ನೂರೈವತ್ತು ಕೋಟಿ ರಿಲೀವ್ ಮಾಡಿದ್ದಾರೆ.
ಈಗ ನೋಡಿದ್ರೆ ಮುಸ್ಲಿಂ ಜೋಡಿ ಒಂದು ಸರಳ ವಿವಾಹ ಆಗ್ತದೆ ಅಂತೇಳಿ ಅವರಿಗೆ ಐವತ್ತು ಸಾವಿರ ಈ ಥರ ಒಂದಷ್ಟು ಓಲೈಕೆಯನ್ನು ಮಾಡಿದ್ದಾರೆ ಅಂತೇಳಿ ಅನಿಸ್ತದೆ.
ಎಲ್ಲರಿಗೂ ಕೊಡಲಿ, ಮುಸ್ಲಿಮರಿಗೆ ಅಲ್ಲ, ಹಿಂದೂಗಳಿಗೂ ಕೊಡಲಿ, ಮುಸ್ಲಿಮ್ಸ್ಗೂ ಕೊಡಲಿ, ಕ್ರಿಶ್ಚಿಯನ್ಸ್ಗೂ ಕೊಡಲಿ, ಹರಿಜನರಿಗೂ ಕೊಡಲಿ, ಎಲ್ಲರಿಗೂ ಕೊಡಲಿ, ಸಾರ್ವಜನಿಕವಾಗಿ ಎಲ್ಲರಿಗೂ ಸೇವೆ ಮಾಡಲಿ, ಅದು ಅನುಕೂಲ. ಇವರಿಗೆ ಕೊಡಬೇಕು ಅನ್ನೋದು ಕಾನೂನು ಏನನ್ನ ಇದೆಯಾ?
ಆದರೆ ಕಾಂಗ್ರೆಸ್ ನೋಡೋದಾದ್ರೆ ಅಲ್ಪಸಂಖ್ಯಾತರಿಗಾಗಿ ಇರೋದು ಪಕ್ಷ ಅಂತಾಗಿದೆ.
ಅಲ್ಪ ಅಲ್ಪಸಂಖ್ಯಾತರು ಅಂದರೆ ಅವ್ರಿಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಏನು ತಲುಪುತ್ತೋ ಏನು ತಲುಪಲ್ಲ ಅದನ್ನು ಸರಿಯಾಗಿ ಮಧ್ಯ ಮಧ್ಯವರ್ತಿ ಕಾಟ ಜಾಸ್ತಿ.
ಇನ್ನೊಂದು ನೋಡೋದಾದ್ರೆ ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಮರ ಕಾಲೋನಿ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ಅಂತೇಳಿ ಇಟ್ಟಿದ್ದಾರೆ.
ಹ್ಞೂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಲ್ಪಸಂಖ್ಯಾತರು ಅಂತೇಳ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಇಷ್ಟೊಂದು ಓಲೈಕೆ ಒಳ್ಳೇದಾ ಸರ್?
ಏನು ಒಳ್ಳೆಯದಲ್ಲ, ಮುಂದೆ ಮುಂದೆ ಜನ ಬುದ್ಧಿವಂತರಾಗ್ತಾರೆ, ಹೀಗೆ ನಡೆಯಲ್ಲ. ಅದರಲ್ಲಿ ಜನನೂ ಈ ದುಡ್ಡಿಗೆ ಆಸೆ ಪಡ್ತಾರೆ, ಕೆಲವ್ರಿಗೆ ಅನು ಅನಾನುಕೂಲನೇ ಜಾಸ್ತಿ. ಇದರಿಂದ ದೇಶ ಅಭಿವೃದ್ಧಿ ಆಗಲ್ಲ, ದೇಶ ಅಭಿವೃದ್ಧಿ ಯಾವ ಕಾಲಕ್ಕೂ ಆಗಲ್ಲ ಈ ರೀತಿ ಮಾಡಿದ್ರೆ.
ಸರ್ ಸರ್ ನೀವು ಹಿರಿಯರಾಗಿ ಒಂದಷ್ಟು ರಾಜಕೀಯ ವ್ಯಕ್ತಿಗಳನ್ನು ನೋಡಿಕೊಂಡು ಬಂದಿದ್ದೀರಿ. ಈ siddaramaiah ಅವರ ಆಡಳಿತ ಬಗ್ಗೆ ಏನು ಹೇಳ್ತೀರಿ
siddaramaiah ಆಡಳಿತದ ಬಗ್ಗೆ ಬೇಗ ದೇಶ ಮಾರ್ಕೊಂಡು ಹೋಗುವಂಥ ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಅಷ್ಟೇ. ದುಡಿಯೋನಿಗೆ ಕೆಲಸ ಕೊಡಬೇಕು, ಅವ್ರಿಗೆ ಅವ್ರ ಕಷ್ಟದ ಕೂಲಿ ಕೊಡಬೇಕು. ಮ ಮ ಮ ಇದು ಸರ್ ಸರ್ಕಾರ ಏನು ಮಾಡಬೇಕಂದ್ರೆ ಎಜುಕೇಷನ್ನು ಪ್ಲಸ್ಸು ಮಿಲಿಟರಿ ಎರಡನೇದು, ಮೂರು ಮೂರನೇದು ಈ ಕೈ ಇದು ವ್ಯವಸಾಯ ಅಭಿವೃದ್ಧಿ, ಇಂಥವೆಲ್ಲ ಮಾಡಬೇಕು. ಅದು ಬಿಟ್ಟುಬಿಟ್ಟು ಸೋಮಾರಿತನ, ಎಂಟು ಎಂಟು ಗಂಟೆ ಆಗಲಿ ಮೇಲೆ ಕೇಳಲ್ಲ, ಮಲ್ಕೊಂಡಿರ್ತಾರೆ, ಕೆಲಸ ಮಾಡಲ್ಲ. ಗಂಡ ಕೆಲಸ ಮಾಡಬೇಕು, ಹೆಂಡ್ತಿ ಮ್ಯಾ ಚೇರ್ ಮ್ಯಾಗ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಇರ್ತಾಳೆ ಅಷ್ಟೇ ವಿನಃ ಸೋಂಬೇರಿತನ ಜಾಸ್ತಿ ಆಯಿತು.
ಸರ್? ಈಗ ಒಂದು ಹಳ್ಳಿ ಕಡೆ ಒಂದು ಮಾತಿತ್ತು, ತೋಟದ ಕೆಲಸಕ್ಕೆ ಕೂಲಿ ಸಿಗ್ತಿಲ್ಲ ಈಗ ಅಂತೇಳಿ ಕೇಳಿದರೆ ಅಕ್ಕಿ ಫ್ರೀ ಸಿಗ್ತದೆ, ಎರಡು ಸಾವಿರ ಸಿಗ್ತದೆ ಅಂತೇಳಿ.
ಹ್ಞೂ ಹ್ಞೂ ಹೌದು, ಅಕ್ಕಿ ಫ್ರೀ ತೆಗ್ತಾರೆ, ಎರಡು ಸಾವಿರ ಕೊಡ್ತಾರೆ, ನಮಗೇನು ಬೇಕಾಗಿಲ್ಲ ಅಂತಾರೆ. ಇನ್ನು ಕೆಲವು ಕೆಲಸ ಹೊರಗಡೆಯವ್ರು ಬಂದು ನಮ್ಮ ದೇಶದ ನಮ್ಮ ರಾಜ್ಯದಲ್ಲಿಗೆ ಊಟಕ್ಕೆ ಪರದಾಡ್ತಾ ಇದ್ದಾರೆ. ಹೊರ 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 ರಾಜ್ಯಗಳವರೆಲ್ಲ ಬಂದು ಇಲ್ಲಿ ಕೆಲಸ ಊಟಕ್ಕೆ ಪರದಾಡ್ತಾ ಇದ್ದಾರೆ. ಇಲ್ಲಿನವರೆಲ್ಲ ಆರಾಮಾಗಿದ್ದಾರೆ. ಯಾಕೆ ಅಕ್ಕಿ ಸಂಬಳ ಅದು ಇದು ಕೊಡ್ತಾರಲ್ಲ. ಹಾಂ
ಸರ್, ಈಗ ಈ ಥರನೇ ಆದರೆ ಇದು ಒಂದು ಸಲ ಫ್ರೀ ಅಂತೇಳಿ ಸಿಗ್ಬೋದು, ಆದರೆ ಮುಂದೊಂದು ದಿನ ಇದು ನಮ್ಮ ತಲೆ ಮೇಲೆ ಬೀಳ್ತದೆ ಸಾಲದ ಹೊರೆ.
ಹ್ಞೂ ನಮ್ಮ ಮೇಲೆ ಬೀಳ್ತದೆ. ಯಾರು ಅವ್ರ ಮನೆಯಿಂದ ಕೊಡ್ತಾರೆ, ಯಾರ ಮನೆಯಿಂದ ಕೊಡಲ್ಲ. ಇದು ನಮ್ಮ ನಮ್ಮದೇ ಹೊರೆ. ವರ್ಷಕ್ಕೊಂದು ಸಾರಿ ಬಡ್ಜೆಟ್ ಏರಿಕೆ ಮಾಡ್ದದ್ದೆಲ್ಲ ನಮ್ಮ ನಮ್ಮ ಮೇಲೆ ಸಾಲ ವಾಲ ಮಾಡ್ತಾರೆ, ನಮಗೆ ಕೊಡ್ತಾರೆ ಅಷ್ಟೇ ಅವರು.
ಸರ್, ಈಗ ನೋಡೋದಾದರೆ siddaramaiah ಅವರು ಮೂರು ಗಂಟೆ ಸುದೀರ್ಘವಾಗಿ ಬಜೆಟ್ ಮಂಡನೆ ಮಾಡಿದ್ರು ಅಂತೇಳಿ, ಆ ಸುದೀರ್ಘವಾಗಿ ಮೂರು ಗಂಟೆಯಲ್ಲಿ ಎರಡು ಗಂಟೆ ಅಲ್ಪಸಂಖ್ಯಾತರಿಗೆ ಇತ್ತ ಸರ್?
ಹ್ಞೂ ಎಲ್ಲ ಅವ್ರು ಅವ್ರಿಗೋಸ್ಕರನೇ ಮಾಡಿರೋದು. ಹ್ಞೂ
ಸರ್, ಈಗ ನಿಮ್ಮ ಹತ್ರ ಕೇಳೋದು ಕೊನೆಯದಾಗಿ, ನಮ್ಮ ದೇಶದ ಪ್ರಧಾನಮಂತ್ರಿ ಆದ ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಅವರು ಒಳ್ಳೆ ಕೆಲಸಗಾರರು, ಅವರು ದೇಶಕ್ಕಾಗಿ ದೇಶದ ಹೋರಾಟ ಮಾಡಿ ದೇಶನ ಕಾಪಾಡ್ತಾ, ಅವರಿಲ್ದವರೇ ಕೊರೋನಾದ ಸ ರೋಡ್ಗಳಲ್ಲಿ ಹೆಣಗಳು ಬಿದ್ದಿರೋವು. ಮೋದಿ ಇಲ್ಲದೆ ಹೋಗಿದ್ರೆ ರೋಡ್ಗಳಲ್ಲಿ ಹೆಣ ಬಿದ್ದಿರೋದು ಅದು ಮುಚ್ತಾ ಇಲ್ಲ ಇವರು ನಮ್ಮ ಕಾಂಗ್ರೆಸ್ನವರು. ಅವ್ರು ಅವರು ಅವರೇ ಮ ಅವ್ರು ಇರಲಿಕ್ಕೆ ಅದು ಕಾಯಿಲೆ ಬೆಟ್ರೆ ಮಾಡಿ ಬೇ ಬೇಕಾದಂಥ ವ್ಯವಸ್ಥೆಗಳು ಮಾಡಿ ಅದನ್ನ ಸರಿಪಡಿಸಿದ್ರು. ಅವ್ರು ಇಲ್ದವ್ರೆ ದೇಶ ಹಾಳಾಗಿ ಹೋಗ್ತಿತ್ತು.
ಈಗ ಕೊರೋನಾ ಸಂದರ್ಭದಲ್ಲಿ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟದಾಗಿರ್ಬೋದು ಅಥವಾ ಅನ್ನ ಕೊಟ್ಟದಾಗಿರ್ಬೋದು
ಎಲ್ಲ ಮಾಡಿದರು. ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಯವರು ಹೊರ ನಮ್ಮ ದೇಶ ಕಾಪಾಡಿ ಹೊರ ದೇಶಕ್ಕೆಲ್ಲ ಮೆಡಿಸಿನ್ ಕೊಟ್ಟು ಕಳಿಸ್ತಿದ್ರು. ಅವ್ರು ಒಳ್ಳೆಯ ವ್ಯಕ್ತಿಗಳು, ಅವ್ರು ದೇಶ ಸೇವೆ ಮಾಡ್ತಕ್ಕಂಥವರು.
ಸರ್, ಈಗ ನೀವು ಹಳೆಯ ರಾಜಕಾರಣಿಗಳನ್ನು ನೋಡಿದಿರಿ, ವಾಜಪೇಯಿ ಅವರ ಬಗ್ಗೆ ಎಲ್ಲ ಏನು ಹೇಳ್ತೀರಿ ಸರ್?
ಅವರು ಒಳ್ಳೆಯ ವ್ಯಕ್ತಿಗಳು, ಅವರು ಒಳ್ಳೆಯ ವ್ಯಕ್ತಿಗಳೇ, ಅವರು ಒಳ್ಳೆಯ ವ್ಯಕ್ತಿಗಳು. ಅವರು ಚೆನ್ನಾಗಿ ದೇಶ ಮಾಡಿದರು. ಆದರೆ ಸರ್ಕಾರ ಬರಲ್ಲ, ಅವರು ತೀರ್ಕೊಂಡ್ರು. ಆದರೂ ಅವರು ಒಳ್ಳೆಯ ವ್ಯಕ್ತಿಗಳೇ ಅವರು, ವಾಜಪೇಯಿ ವಾಜ್ ಹೌದು ಹೌದು.
ಅವರು ಅವರ ಹಾದಿಯಲ್ಲೇ ಮೋದಿ ಅವರಿದ್ದಾರೆ ಅಂತ ಹೇಳ್ತೀರಿ
ಅವ್ರ ಕೆಲಸ ಅವ್ರು ಹಾಕಿದ್ದಂಥ ಇದೆಲ್ಲ ಇವರೆಲ್ಲ ಮುಂದುವರ್ಸ್ಕೊಂಬಂದು ಕೆಲಸ ಮಾಡಿದರು.
ಸರ್. ಈಗ ನಿಮ್ಮ ಹತ್ರ ಕೇಳೋದಾದ್ರೆ ಮೋದಿ ಅವರ ಟರ್ಮ್ ಮುಗ್ದ ಮೇಲೆ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು? ಯೋಗಿ ಆದಿತ್ಯನಾಥ್ ಅವರು,
ಯೋಗಿನೇ ಆಗ್ತಾರೋ ಇಲ್ಲ ಯಾರು ಆಗ್ತಾರೋ ಡೌಟ್ ಆಗಿದೆ.
ಜಯಶಂಕರ್ ಅವರು
ಆದರೂ ಇನ್ನೂ ಒಂದು ಒಂದು ಟರ್ಮು ಇನ್ನೂ ಒಂದು ಟರ್ಮ್ ಇದ್ದರೆ ಅದು ಒಳ್ಳೆಯದೇ ಒಳ್ಳೆಯದೇ.
ಒಳ್ಳೇದು ಅಂತ ಹೇಳಿ. ಅಂದರೆ ಮೋದಿ ಅವರು ಇನ್ನೊಂದು ಟರ್ಮ್ ಬೇಕು ಅಂತ ಹೇಳಿ.
ಇನ್ನೂ ಒಂದು ಟರ್ಮ್ ಇದ್ದರೂ ಒಳ್ಳೆಯದೇ, ದೇಶನ ಕಾಪಾಡ್ತಾರೆ.
ಈಗ ಮಿಲಿಟ್ರಿಯಲ್ಲಿ ಆಗಿರ್ಬೋದು, ಎಜುಕೇಷನಲ್ಲಿ ಆಗಿರ್ಬೋದು, ಎಲ್ಲ ದೇಶ ನಮ್ಮನ್ನು ತಿರುಗಿ ನೋಡ್ತಿದೆ ಭಾರತದ ಅಭಿವೃದ್ಧಿಯನ್ನು.
ಎಲ್ಲ ದೇಶಗಳು ನಮ್ಮ ಭಾರತನ ನೋಡ್ತಿದ್ದಾರೆ ಇವತ್ತು. ಈ ಈ ಪ್ರಧಾನಮಂತ್ರಿ ಆದಮೇಲೆ ಮೋದಿ ಭಾರತನ ಮುಂದಕ್ಕೆ ತಂದರು. ಉಪವಾಸ ಯಾರೂ ಇಲ್ಲ ಇವತ್ತು, ಎಲ್ಲರೂ ಊಟ ಮಾಡ್ತಾರೆ, ಕೆಲಸನೂ ಇದೆ ಅವ್ರ ಇದರಲ್ಲಿ. ಮಿಗ್ಲು ಇವ್ರು ಇದ್ದಾರಲ್ಲ ನಮ್ಗೆ ರಾಜ್ಯದಲ್ಲಿ, ಇವರಿಷ್ಟೇ, ಇವ್ರೇನು ಮಾಡಲ್ಲ ಮುಟ್ಟಲ್ಲ. ಅದು ಅವ್ರಿಗೆ ಇವ್ರು ದುಡ್ಡು ಹಂಚಿಕೆ ಮಾಡಿ ಓಟ್ ಹಾಕ್ಸ್ಕೊಂತ ಅಧಿಕಾರಕ್ಕೆ ಬರ್ತಾರೆ ಅಷ್ಟೇ.
ಏನು ಹೇಳ್ತೀವಿ ಕೊನೆಯದಾಗಿ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ?
ಏನು ಸರಿ ಇಲ್ಲ ಅವರು. ನಮ್ಮ ಬಿ ಜೆ ಪಿ ಸರ್ಕಾರ, ಪ್ರಧಾನಮಂತ್ರಿಯವ್ರ ಸರ್ಕಾರ ಒಳ್ಳೆಯದು.
ಒಳ್ಳೇದು ಅಂತ ಹೇಳ್ತೀವಿ ಸರ್.
ಹೌದು.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಭರತ್ ಕುಮಾರ್ ಅಂತ ಸರ್.
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಸಿಗ್ತಿದೆಯಾ ಸರ್?
ಏನಿಲ್ಲ ಸರ್, ಯಾರಿಗೂ ಸಿಗ್ತಾ ಇಲ್ಲ. ನಮಗಂತೂ ತುಂಬ ಹೊಡೆತ ಆಗಿದೆ. ನಾವು ಸಾಲಗಳು ಮಾಡಿಕೊಂಡು ಜೀವನ ಮಾಡೋದು ಕಷ್ಟ ಇದೆ. ಆದರೆ ಫ್ರೀ ಬಸ್ ಬಿಟ್ಟು ಎಲ್ಲ ನಮ್ಗೆ ತುಂಬ ಲಾಸ್ ಆಗಿದೆ. ಸಾಯ್ಬೇಕಷ್ಟೇ ನಾವಿನ್ನು.
ಸರ್, ಈಗ ಫ್ರೀ ಬಸ್ ಬಿಟ್ಟು ಲಾಸ್ ಆಯ್ತು ಅಂತ ಹೇಳಿದ್ರೆ, ಆದರೆ ಈಗ ಮಹಿಳೆಯರೆಲ್ಲ ಬೆಳಿಗ್ಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾರೆ, ಎಲ್ಲ ಆಟೋದಲ್ಲಿ ಹೋಗ್ತಿದ್ದಾರೆ,
ಎಲ್ಲ ಮಹಿಳೆ ನೈಂಟಿ ಪರ್ಸೆಂಟ್ ನಮಗೆಲ್ಲ ಲೇಡೀಸೇ ಬಸ್ ಸಿಗ್ತಾಯಿತ್ತು. ಇವಾಗೆಲ್ಲ ಜೆಂಟ್ಸೂ ಅಷ್ಟೇ ಹಕ್ಕಲ್ಲ, ಇವಾಗ ಎಲ್ಲ ಇವಾಗ ಇದಾಗಿದೆ, ಕಷ್ಟ ಆಗಿದೆ ತುಂಬ.
ಕಷ್ಟ ಆಗಿದೆ ಅಂತ ಹೇಳ್ತೀನಿ ಸರ್.
ಹೌದು.
ಈಗ ಇನ್ನೊಂದು ಕಡೆ ನೋಡೋದಾದ್ರೆ ಐದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಇದರಿಂದ ಆರಾಮವಾಗಿ ಇರ್ಬೋದು ಅಂತೇಳಿ, ಅದು ಸಿಗ್ತಿದೆಯಾ ಸರ್?
ಇಲ್ಲ ಸರ್, ಸಿಕ್ಕಿದೆ. ಅವರು ಫ್ರೀ ಬಿಟ್ಟವ್ರಿಂದ ಫ್ರೀ ಬಿಟ್ಟಿದ್ದಾರೆ ಅಷ್ಟೇ. ಅವರು ಫ್ರೀ ಬಿಟ್ಟು ಎಲ್ಲ ನಮಗೆ ಟ್ಯಾಕ್ಸ್ ಹಾಕ್ತಾ ಇದಾರಲ್ಲ ಜಾಸ್ತಿ, ಎಲ್ಲ ರೇಟ್ ಜಾಸ್ತಿ ಮಾಡಿ ಅದನ್ನೇ ಆ ದುಡ್ಡೇ ಕೊಡ್ತಾರದು.
ಅಲ್ಲ,
ಅವ್ರ ಅಪ್ಪನ ಕ ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ.
ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ
ಮನೆಯವ್ರು ಬರ್ತಾ ಇಲ್ಲ ಸರ್. ಬಂದು ಒಂದು ತಿಂಗ್ಳು ಬಂದರೆ ಮೂರು ತಿಂಗಳು ಬರ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ.
ಬರ್ತಿಲ್ಲ ಅಂತ. ಅದೇ ರೀತಿ ಯುವ ನಿಧಿ, ಡಿಗ್ರಿ ಆದವರು, ಡಿಪ್ಲೊಮಾ ಆದವರು ಒಂದು ಸಾವಿರ,
ಅವೆಲ್ಲ ಸುಳ್ಳು ಸರ್, ಸುಮ್ಮನೆ ಅವ್ರು ಗೆಲ್ಬೇಕಂತ ಅಷ್ಟೇ ಮಾಡಿರೋದಷ್ಟೇ.
ಹತ್ತು ಕೆ ಜಿ ಅಕ್ಕಿ,
ಅದು ಕೊಡ್ತಾ ಇದ್ದಾರೆ. ಏನು ಹತ್ತು ಕೆ ಜಿ ಸಿಗ್ತಾ ಇದೆ, ಐದು ಕೆ ಜಿ ಐದು ಕೆ ಜಿ ಕೊಡ್ತಾ ಇದ್ದಾರೆ.
ಹತ್ತು ಕೆ ಜಿ ಸಿಗ್ತಿದ್ಯಾ? ಎಷ್ಟು? ಐದು ಕೆ ಜಿ ಐದು ಕೆ ಜಿದ ಹಣ
ಅದು ಬರ್ತಾಯಿಲ್ಲ ಸರ್, ಅದು
ಬರ್ತಾ ಇಲ್ಲ ಅಂತ ಹೇಳ್ತಾರೆ ಸರ್. ಈಗ ಒಂದ್ ಕಡೆಯಿಂದ ಗ್ಯಾರಂಟಿ ಯೋಜನೆ ಎಲ್ಲ ಆಗಿದೆ, ಒಂದ್ ಕಡೆಯಿಂದ ಬೆಲೆ ಏರಿಕೆ, ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ
ಹೌದು ಹೌದು. ಎಲ್ಲ ಈಗ ಸರ್ಕಾರ ಬಂದು ಎಲ್ಲ ತುಂಬ ಲಾಸ್ ಆಗಿದೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಸ್ವಲ್ಪ ಚೆನ್ನಾಗಿತ್ತು, ಕಾಂಗ್ರೆಸ್ ಸರ್ಕಾರ ವರ್ಸ್ಟಾಗಿದೆ.
ಸರ್? ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ ಆಗಿದೆ
ಎಲ್ಲ ರೇಟು ಜಾಸ್ತಿ ಮಾಡಿರಷ್ಟೇ, ವೇಸ್ಟ್ ಈ ಸರ್ಕಾರ ಆಯಿತು.
ಸರ್. ನಿನ್ನೆಲ್ಲ ಮೊನ್ನೆ ಬಜೆಟ್ ಮಂಡನೆ ಮಾಡಿದ್ರು, ಬಜೆಟ್ ಬಗ್ಗೆ ಏನು ಹೇಳ್ತೀರಿ?
ಬಜೆಟ್ ಅದು ಸುಮ್ಮನೆ ನಾಮಕಾಸ್ತೆ ಬಜೆಟ್ಟು.
ಈಗ ಎಷ್ಟೋ ಮಂದಿ ಹತ್ರ ಕೇಳಿದ್ರೆ ಬಜೆಟ್ ಅಲ್ಲಿ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿ ಇದೆ.
ಹೌದು, ಕಾಂಗ್ರೆಸ್ ಸರ್ಕಾರ ಅಂದರೆ ಮುಸ್ಲಿಮ್ಸೇ ಸಪೋರ್ಟ್ ಜಾಸ್ತಿ.
ಬಜೆಟ್ ಬಗ್ಗೆ ಏನು ಹೇಳ್ತೀರಿ? ಆಟೋ ಡ್ರೈವರ್ಸ್ಗಳಿಗೆ
ನಮಗೇನು ಕೊಟ್ಟಿಲ್ಲ ಸರ್. ಯಾವ ಯಾವ ಗೌರ್ಮೆಂಟ್ ಬಂದರೂ ಆಟೋ ಡ್ರೈವರ್, ರಿಕ್ಷಾ ಡ್ರೈವರ್ಗಳಿಗೆ, ಡ್ರೈವರ್ಗೆ ಅನ್ನೋದೇನು ಕೊಟ್ಟೇ ಇಲ್ಲ ಅವರು. ಸುಮ್ಮನೆ ಸರ್ಕಾರ ಮಾ ಇದು ಮಾಡ್ತಾರೆ. ಓಟ್ ಮಾತ್ರ ನಾವು ಓಟ್ ಓಟ್ ಹಾಕ್ಬೇಕು. ನಮಗಂತೂ ಏನು ಬಿಡುಗಡೆ ಮಾಡಿಲ್ಲ. ನಾವು ಎಷ್ಟೋ ರಿಕ್ವೆಸ್ಟ್ಗಳೆಲ್ಲ ಕಳಿಸಿದ್ದೀರಿ, ಏನು ಕೊಟ್ಟರು ಇದಿಲ್ಲ, ಲಾಸ್ ನಮಗೆ.
ಈಗ ಈಗ ಮುಸ್ಲಿಮರಿಗೆ ಇಷ್ಟೊಂದು ಮೀಸಲಾತಿ ಮಾಡ್ತಿದ್ದಾರೆ.
ಹೌದು.
ಮೊನ್ನೆ ಬಜೆಟ್ ಅಲ್ಲಿ ನೋಡೋದಾದ್ರೆ ಈಗ ವಕ್ಫ್ ಬೋರ್ಡ್ ಅನ್ನು ಸ್ಟಾಪ್ ಮಾಡಬೇಕು ಅಂತ ಎಲ್ಲರೂ ಹೇಳ್ತಿದ್ದಾರೆ.
ಹ್ಞೂ
ಆದ್ರೆ ವಕ್ಫ್ ಬೋರ್ಡ್ ಅಭಿವೃದ್ಧಿಗೆ ಅಂತೇಳಿ ನೂರೈವತ್ತು ಕೋಟಿ ಇಟ್ಟಿದ್ದಾರೆ. ಏನ್ ಹೇಳ್ತೀರಿ?
ಅವ್ರವ್ರು ಸೇರಿತ್ತು ಸರ್. ಈ ಸರ್ಕಾರ ಅಂತೂ ಮುಸ್ಲಿಮ್ಸ್ ಅವ್ರಿಗೆ ಸಪೋರ್ಟ್ ಜಾಸ್ತಿ, ಅವ್ರಿಗೆ ಜಾಸ್ತಿ ಸಪೋರ್ಟು.
ಮುಸ್ಲಿಮರನ್ನು ಓಲೈಕೆ ಮಾಡಬೇಕು ಸರ್. ಈಗ ನೀವು ಆಟೋ ಡ್ರೈವರ್ ಆಗಿ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ಬೆಂಗಳೂರಿನ ರಸ್ತೆ ಎಲ್ಲ ನೋಡಿದಿರಿ
ಓ, ಗಾಡಿ ಎಲ್ಲ ಹಾಳಾಗ್ತಾಯಿದೆ ಸರ್. ಒಂದು ವರ್ಷಕ್ಕೆ ಮೂರು ಸತಿ ರಿಪೇರಿ ಮಾಡಿಸ್ತಾರೆ. ಶಾಕ್ ಅಬ್ಸರ್ವ್ ಗೀಕ್ ಅಬ್ಸರ್ವ್ ಎಲ್ಲ ಹೋಗ್ಬಿಟ್ಟಿದೆ. ಮೇನ್ ಮೇನ್ ರೋಡ್ ಅಂತೂ ಚ ಹಾಳಾಗ್ಬಿಟ್ಟಿದೆ. ಈ ವೈಟ್ ಫೀಲ್ಡ್ ಮಾಡ್ತಾಳೆ, ನಾವು ಜಾಸ್ತಿ ಆ ಕಡೆನೇ ಹೋಗೋದು, ಅಲ್ಲಿ ಅಂತೂ ಅಷ್ಟು ರೋಡ್ಗಳಾಗ್ಬಿಟ್ಟಿದೆ.
ಸರ್. ಈಗ ನೋಡೋದಾದ್ರೆ dk shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ.
ಹಾಂ,
ಈಗ ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿಗೆ ಅಂತೇಳಿ ಸಾವಿರದ ಎಂಟುನೂರು ಕೋಟಿ ಇಟ್ಟಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಏನಾದ್ರು ಕೆಲಸ ಆಗ್ತಿದೆಯಾ ಸರ್?
ಇಲ್ಲ ಸರ್, ಮಾಡ್ತಾಯಿಲ್ಲ, ಮಾಡಲ್ಲ ಸರ್ ಅವ್ರು ಯಾರೂ ಮಾಡಲ್ಲ, ಸರ್ಕಾರ ಮಾಡಲ್ಲ.
ರೋಡು ಮಾಡಲ್ಲ ಅಂತ ಏನು ಹೇಳ್ತೀರಿ ಕೊನೆಯದಾಗಿ ಸರ್ಕಾರಕ್ಕೊಂದು ಮನವಿ?
ಸರ್ಕಾರಕ್ಕೆ ಏನಂದರೆ ರೋಡ್ ಚೆನ್ನಾಗಿ ಮಾಡಿ, ಈ ಗೋ ಫ್ರೀ ಇರೋದನ್ನೆಲ್ಲ ಸ್ಟಾಪ್ ಮಾಡಿದ್ರೆ ಸ್ವಲ್ಪ ಬದುಕ್ತೀರಿ ನಾವು.
ಬದುಕ್ತೀವಿ ಅಂತ ಹೇಳ್ತೀರಿ.
ರಿಕ್ಷಾ ಆಟೋ ಡ್ರೈವರ್ ಅಂತೂ ನಾವು ಸತ್ತೋಗ್ಬಿಟ್ಟಿದ್ದೀರಿ ಆಲ್ರೆಡಿ, ನಾವು ಸಾಯ್ಬೇಕಷ್ಟೇ ನಾವು.
ಆಯ್ತು.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.